ನೋಡ್ರಿ ಈ ಥರ ಅದ ಒಳಗೆ ಹೋಗೋದು. ಬಟ್ ಫುಲ್ ಒಳಗೆಲ್ಲ ಸಿಗ್ಬೀಳ್ತಾವ. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಕರೆಕ್ಟ್ ಹೊಡ್ಯಾರದನ ಕಂಡು ಕರೆಕ್ಟ್ ಹೋಗ್ತಾವ, ಇಲ್ಲಾಂದ್ರೆ ಸಿಗ್ಬೀಳ್ತಾವಲ್ಲ ನಮ್ಗೆ ಸಿಗ್ಬೀಳ್ತಾವಿಂದ ಕರೆಕ್ಟ್ ಹೊಡಿಬೇಕು ಇದಕ್ಕೆ. ಆ ಸೈಡ ಈ ಸೈಡ ಅಂದ್ರೆ ಹಿಂಗೆ ಹೋಗ್ತೀವಿ ಒಳಗೆ. ತೆಗೆದಿಲ್ಲ ಮತ್ತ ಆಗಳ ಅಲ್ಲಿ ಮಾಮದಲ್ಲಾಗ ನೋಡ್ರಿ, ನಮ್ಮ ಮಾಸ್ತರ್ ಫೋಟೋ ತೆಗೆದಿಲ್ಲತ್ತ. ಆಗಲ್ಲ ನಾನೇ ಚಂದ ನಿಂದ್ರಿಸ್ ತೆಗೆದೀನಿ, ಮತ್ತೆ ಇದ್ರ ಫೋಟೋ ತೆಗೆದಿಲ್ಲತ್ತ. ಇರೋದೇ ನಾಲ್ಕು ಕೂಗಲಿಲ್ಲ ತಲೆ ಮ್ಯಾಗ, ಮತ್ತೆ ಫೋಟೋ ಬೇಕತ್ತೀವಿ ಈಗ. ಈಗ ಸೊ ಇದೇನು ಕಾಣತ್ತ ಅಲ್ಲಿಂದ? ಹಾಂ, ಇದೆ ನೋಡ್ರಿ ಮ್ಯಾಂಗ್ರೋವ್. ನಮ್ಮ ಅಷ್ಟು ಮಂದಿಗೆ ಅಂದಲ್ಲ ಟೀಮ, ಈ ಟೀಮಿಗೆಲ್ಲ ಇವರೊಬ್ಬರೇ ಗೈಡ್. ಬುದ್ಧಿ ಬೇಡ್ರಿ ಅವ್ವ, ಮೊದಲೇ ಹೈರಾಣದಪ್ಪ ಹಿಂಗೆ ಹೇಳಿದ್ರೆ ಕೇಳಲ್ಲ ಮಕ್ಕಳು. ಎಲ್ರಿಗೂ ಗುಡ್ ಮುಂಜಾನೆ. ನಾವು ಅತ್ತ ಎಲ್ಲಿದ್ದೇವಪ್ಪ ಅಂದ್ರೆ mango mangrove wonders Varkala beach ಬಲ್ಲಿದ್ದೆವು. So ಇಲ್ಲಿಗ ಕಯಾಕಿಂಗ್ ಹೋಗ್ಬೇಕು. ಈ ಥರ ಏನದಲ್ಲ, ಈ ಥರ ಲೊಕೇಶನ್ ಕಯಾಕಿಂಗ್ ಹೋಗ್ಬೇಕು. ಒಬ್ಬರಿಗೆ ಐದುನೂರು ರೂಪಾಯಿ ಆತ, two persons two two point hours ಆತ. ಸೊ ಇಲ್ಲಿದ್ದಂಥ ರೆಸಾರ್ಟ್ ನಾವು ನಾವಿದ್ದಂಥ ರೂಮ್ ಇದು. ಸೊ ಆ್ಯಕ್ಚುಲಿ ಇಲ್ಲಿ ರೂಮ್ ಸಿಗಲ್ಲ, ನಾವು ರಾತ್ರಿ ಬಂದೆವು, ಹಂಗೆ ಹಂಗೆ ಹಿಂಗೆ ಮಾಡಿ ಒಂದು ರೂಮ್ ಹಿಡ್ಕೊ ತೊಗೊಂಡೇವು ಇಲ್ಲಿ. ಸೊ ಆ್ಯಕ್ಚುಲಿ ಇಲ್ಲಿ ರೂಮ್ ಗೀಮ್ ಏನೂ ಇಲ್ಲ ಇಲ್ಲಿ. ಅದಕ್ಕೆ ನಾವು ಒಂದೊಂದು ರಾತ್ರಿ ರೂಮ್ ಹಿಡಿದೆವು. ಈಗ ಕಯಾಕಿಂಗ್ ಹೋಗ್ಬೇಕಂತ ಹೊಂಟಿದೆವು, ಬರ್ರಿ. ಇಲ್ಲಿ ಮ್ಯಾಂಗ್ರೋವ್ ವಂಡರ್ಸ್ದವ್ರದ್ದು ಜಾಕೆಟ್ ಕೊಡ್ತಾರೆ, ಲೈಫ್ ಜಾಕೆಟ್. ಲೈಫ್ ಜಾಕೆಟ್ ಹಾಕೊಂಡು ಕಯಾಕಿಂಗ್ ಮಾಡ್ಬೇಕು. ಸೇಫ್ಟಿಗೆ ಏನೋ ಕುಳ್ಳತಾರ, ಬ್ಯಾಗ್ ಅದು ವಾಟರ್ ಪ್ರೂಫ್ ಬ್ಯಾಗ್ ಅದು ಕುಳ್ಳತ್ತಾರ. ಸೊ ಈ ಥರ ಹಾಕೊಂಡು ಈಗ ಒಂದು ಬ್ಯಾಗ್ ಕೊಟ್ರೆ waterproof bag, waterproof bag.
Waterproof bag.
Okay
ಮಾಡಿದ್ರಾಗ
madam ಅವ್ರು ಡಿಸ್ಕೌಂಟ್ ಮಾಡಿ ನಮಗೆ ಈಗ ಐದುನೂರು ರೂಪಾಯಿ ಕೊಟ್ರತ್ತ.
ಒಬ್ರಿಗೆ ಎಂಟ್ನೂರ ಅಂತ ಹೇಳ್ತಾರೆ.
ಹಾಂ, ಒಬ್ರಿಗೆ ಎಂಟುನೂರು ಅಂತ.
ಎಂಟ್ನೂರ ಅಂತ ಎಂಟ್ನೂರು ಬಿಟ್ಟು ಆರ್ನೂರ್ಗೆ ಬಂದ್ರಿ ಅವರು.
ಸೊ ಐದುನೂರು ರೂಪಾಯಿದಾಗ ತೊಗೊಂಡ್ರೆ ನಮಗೆ
ಆರ್ನೂರು ಹೋಗಿ ಮತ್ತೆ ನಾವು ಹೋಗಿ ಜರ ಕಾಡಿ ತಳಗ ಮ್ಯಾಲ ಮಾಡಿದ ಬಳಕ ಮತ್ತೆ ಐದುನೂರು ರೂಪಾಯಿಗೆ ಬಂದರು.
ಐದುನೂರು ತಂದಾರ.
ಐದುನೂರು ರೂಪಾಯಿ.
ನಡ್ರಿ ಮೇಡಮ್, ಕೈಸೆ ಜನ ಐಸಾ ಠೀಕ್ ಹೈ ಮೇಡಮ್.
ऐसे जाना, ऐसे ऐसे
ಸೊ ಇಲ್ಲೊಂದು ಟೀಮ್ ಅದ, ಆ ಟೀಮ್ ಜೊತೆ ನಮಗೆ ಕಳಿಸ್ತಾರಂತ. ಸೊ ಇಲ್ಲಿ ಒಬ್ಬರಿಗೆ ಇಬ್ಬರಿಗೆ ಬಿಡಲ್ಲ, ಫುಲ್ ಬ್ಯಾಚ್ ಬ್ಯಾಚಪ್ಪ ಅಂದ್ರೆ ಎಂಟತ್ತು ಮಂದಿ ಬ್ಯಾಚ್ ಇದ್ದಾರ, ಒನ್ ಟೈಮ್ ಕಳಿಸ್ಬಿಡ್ತಾರ. ಸೊ ಅದಕ್ಕೆ ಇಲ್ಲೊಂದು ಆರು ಮಂದಿ, ಸೊ ಅವರಿಬ್ಬರು, ಇವರು ನಾಲ್ಕು, ಆರು ಮಂದಿ, ನಾವು ಮೂವರು, ಒಂಬತ್ತು ಮಂದಿ, ಒಂಬತ್ತು ಮಂದಿ ಬ್ಯಾಚ್ ಮಾಡ್ಕೊಂಡು ಈ ಥರ ತೊಗೊಂಡ್ರ. ಅವ್ರು ಡಬಲ್ ಹೊಂಟ್ರ, ನಾವು ಸಿಂಗ್ ಸಿಂಗಲ್ ಹೋಗ್ಬೇಕತ್ತಲ್ಲಿತ್ತು. ನೋಡಮ್ ನಡ್ರಿ.
ना एक कयाक सेंटर है और इधर कयाकिंग है, कंट्री बोट है, सेमी स्पीड बोट है और कोरैकल राइड भी है। आपका सभी लोग इधर आ जा, ठीक है।
हाँ
<laughs> बस।
हाँ, थोड़ा सा गाइडेंस बोल दिए इसका, इसका कैसे करे क्या नहीं है।
Okay, yeah, the R should be on your right side and L should be on your left side. Okay, the inner curve, this curve should be always face towards us. This always hold the position of the paddle is like this. You, the inner curve should face towards us. When you want to move forward, just dip the paddle into the water and pull it back in both sides. Doing it reverse one time, the kayak will get stopped.
ಇವರು ಮೇಡಮ್ ಚೂಚ ಮಾಡ್ತಾರೆ, ಇವ್ರಿಗೆಲ್ಲ ಬರ್ತದೆ, ಗೊತ್ತದ ಇವ್ರಿಗೆ, ಇವರಿಗೆಲ್ಲ ಗೊತ್ತ.
What?
ನಾಟಕ ಮಾಡ್ತಾರೆ ಇವರು, ನಾಟಕ ಮಾಡಿ ಹೇಳ್ತಾರ.
എനിക്കൊന്നും മനസ്സിലായില്ല. I didn't.
नहीं नहीं नहीं, हाँ वो क्या बोल रहा है सब पता है, फिर भी इंक्वायरी कर रहा है।
आपको सब पता है?
ಹಾ नहीं पता है इसको उसको चून
नहीं नहीं नहीं,
मैं I asked him.
ಸುಳ್ಳು ಬೋಲ್ತೆ ನ ಸುಳ್ಳು ಸುಳ್ಳು ನೇ ಇನ್ನ ಸುಳ್ಳು ಬೋಲ್ತೆ.
नहीं नहीं नहीं, कुछ पता नहीं, हमने किया ना कर्नाटक में अपना है दांडेली।
ನಮ್ಮ ರಿಸ್ಕ್ ಮ್ಯಾಗ ಡ್ರೋನ್ ಒಯ್ ಅಂತ ನಾವು ಒಯ್ಲಿತೀನಿ ನೋಡಮ್ಮಿ.
அது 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 போட்டோ எடுக்கிறதுக்கு நிறைய இருக்கு.
ಸೊ ಈಗ ಕೂತೇವಿ ಬೋಟಿಂಗ್ದಾಗ. ಬೋಟಿಂಗ್ದಾಗ ಕೂತಿ ಅಣ್ಣ ಮುಂದೆ ಹೊತ್ತು ಕತ್ತನು. ಈಗ ತೊಯ್ತದ, ಅದೊಂದು ಅಂಜಿಕೆ ಅದ. ಸೊ ಅದೊಂದೇ ಡೇಂಜರ ಹೊಂಟು ಬೋಟ್ ಮಾತ್ರ ಫುಲ್ ಅಂಜಿಕೆ ಹೊಂಟು ನನಗ. ಮಾಸ್ತರ ಬಾರೋ. ನಮ್ಮ ಗೈಡ್ ನಮ್ಮ ಅಷ್ಟು ಮಂದಿಗೆ ಅಂದಲ್ಲ ಟೀಮ, ಈ ಟೀಮಿಗೆಲ್ಲ ಇವರೊಬ್ಬರೇ ಗೈಡ್. ಗುದ್ದಿ ಬೇಡ್ರಿ ಅವ್ವ, ಮೊದಲೇ ನಾವು ಬೀಳ್ತ ಏ ಏ ಮಾಸ್ತರ ಇದಿ ಬೀಳ್ಸಿ ಸಿಟ್ಟಿವ್ ನಾವು ಡ್ರೋನ್ ಎಲ್ಲ ತಂದಿ ನಾ ಸಂಕಟ ನಾವು ಅದೊಂದು ಎಚ್ ಡಿ ಎಫ್ ಸಿ ಮಾಡಿ ಹೈರಾಣದಪ್ಪ. ಹಿಂಗೆ ಹೇಳಿದ್ರೆ ಕೇಳಲ್ಲ ಮಕ್ಕಳು. ಬರ್ರಿ ನಮ್ಮ ಮನುಷ್ಯ ನಿಂದಿರ್ತಾನ ಮುಂದೆ ಹೋಗಿ ಹೋಗಿ ಅವ್ರ ನೀವು ಮುಂದೆ ನಾ ಹಿಂದೆ ಬರ್ತೀನಿ ಹಂಗೆ ಎಕ್ಸ್ಪರ್ಟ್ ಆಗಿ. ನೀವು ನೀವು ನಾವು ದಾಂಡೇಲಕ್ಕೆ ಬರೇ ಒಂದು ಸ್ವಲ್ಪ ಕಯಾಕಿಂಗ್ ಮಾಡ್ರೆ ಬ್ಯಾನ್ ಆತ್ತವ. ಇನ್ನು ಎರಡೆರಡು ಇದು ಎರಡು ಗಂಟೆ ಆತು ಈಗ. ಈಗ ಹೋದ್ರು ಒಮ್ಮೆ ಎರಡು ಗಂಟೆ ಬಿಟ್ಟು ಬರ್ತ ಕರ್ಕೊಂಡ್ ಬರ್ತಾರತ್ತ. ಸೊ ಹಿಂಗಿದ್ದಾಗ ನೋಡ್ರಿ ನೋಡಣ ಎಲ್ತನ ಹೋಯ್ತು ಹೆಂಗಂಗ. ಬಟ್ ಅದು ಮ್ಯಾಂಗ್ರೋವ್ ಒಂದು ಗಿಡ ಬರ್ತಲ್ಲ, ಅದು ಅಲ್ಟಿಮೇಟ್ ಫೋಟೋ ಶೂಟ್ ಅಲ್ಲಿ. ಅಲ್ಲಿ ಮಾತ್ರ ಭಾರಿ ಬರ್ತದ ಅಲ್ಲಿ. ಇದು ಹೆಂಗದಪ್ಪ ಅಂದ್ರ ಐದ್ನೂರು ರೂಪಾಯಿ ಕೊಟ್ಟು ಮೈ ನುಸ್ಕೋದು ಅಂತಾರಲ್ಲ, ಇದಕ್ಕೆ ಅಂತೀನ. ಯಾಕೆ ಹೇಳಿ ಕೈ ಬ್ಯಾನ್ಲಕತ್ತ. ಈಗ ಇನ್ನ ಒಂದು ಹತ್ತು ಮಿನಿಟ್ ಆಯ್ತು ಬಂದಿಲ್ಲ ನಾವು. ಇಲ್ಲಿ ನೋಡ್ರಿ ಲೊಕೇಶನ್ ನಡು ನೀರ ಬಂದ್ ನಿಂತಿದ್ದೆವು. ಈಗ ಹೊಡ್ಕೊಂಡು ಹೋಗೇಬೇಕು ಎನಿ ಕಂಡೀಷನ್. ಬಟ್ ಸೊ ಏನು ತೇಲಾಗ್ಯದ ಇಲ್ಲಿ ನೋಡ್ರಿ ನಮ್ಮ ನಮ್ಮ ಬ್ಯಾಚ ಇಂದ ನಮ್ಮ ಮಂಚ ಮಾಮೂಲಿಂದ ಅಲ್ಲಿ ನೋಡಮ್ ನಡ್ರಿ ಏನಂತ ಹೆಂಗದ. ಭಾರಿ ಐಟ್ ಮಕ್ಕರೆ. ಸೊ ಒನ್ ಟೈಮಲ್ಲಿ ಬಂದ್ರೆ ಮ್ಯಾಂಗ್ರೋವ್ ಕಯಾಕಿಂಗ್ ಮಾಡೇಬೇಕು ನೋಡ್ರಿ ಇಲ್ಲಿ ನೀವು Varkala ಕಡೆ ಬಂದ್ರಂದ್ರ. ಸೊ ನಮ್ಗೆ ಬೀಚ್ ಇಷ್ಟ ಆಗಲ್ಲ, ಈ ಥರ ಅಡ್ವೆಂಚರ್ ಇರ್ತಾವಲ್ಲ ಅದು ಮಾತ್ರ ಅಲ್ಟಿಮೇಟ್ ಇಷ್ಟ ಆಗ್ತದೆ. ಇನ್ನೊಂದು ಲೊಕೇಶನ್ ತೋರಿಸ್ತೀನಿ ನಿಮ್ಗೆ, ಅದು ಹೆಂಗದ ತೋರಿಸ್ತೀನಿ ಅಂತ ಬರಲ್ಲ ಮುಂದೆ. ಸೊ ಇಲ್ಲಿ ನೋಡ್ರಿ ಹೆಂಗದ ಫುಲ್. ಏ ಮಾಸ್ತರ ಸಿಕ್ಕಿದ ಏ ಬಾ. ಸೊ ಇಲ್ಲ ಹೆಂಗದ ಅಂದ್ರ ಫುಲ್ಗ ಈ ತರ ಲೊಕೇಶನ್ ಅದ. ಲೊಕೇಶನ್ ಮಾತ್ರ ಭಾರಿ ಅದ ಅದು. ಸೊ ಈ ನಮ್ಮನದ ಕಯಾಕಿಂಗ್ ಇಲ್ಲಿ ನೋಡ್ರಿ ಇಂಥ ಸಂಧ್ಯಾಗ. ಸೊ ಈ ತರ ಕಯಾಕಿಂಗ್ ಅಂತ ನಮ್ಮಲ್ಲಿ ಎಲ್ಲಿ ಇಲ್ಲ. ಅದಕ್ಕೆ ಇಲ್ಲಿ ಕೇರಳದಾಗ ಮ್ಯಾಂಗ್ರೋವ್ ಕಯಾಕಿಂಗ್ ಅಂದ್ರೆ ಭಾಳ ಫೇಮಸ್ ಅದ. ಅದಕ್ಕೆ ಅದು ಇನ್ನ ಎಲ್ಲೇ ಕರ್ಕೊಂಡ್ ಹೋಗ್ತಾವ ಇನ್ನ ನಾ ಈ ಥರ ಪ್ಲೇಸ್ ಅವತ್ತ ನಡ್ರಿ. ಸೊ ಅಲ್ಟಿಮೇಟ್ ಪ್ಲೇಸ್ ಮಾತ್ರ ಭಾರಿ ಅದ. ಸೊ ನೀವು ಈ ಕಡೆ ಬಂದ್ರೆ ಮಿಸ್ ಮಾಡ್ದಂಗೆ ಬರ್ರಿ. ಇದು ಐದ್ನೂರು ರೂಪಾಯಿ ಕೊಟ್ಟು ಕೈ ಕೈ ಕಾಲು ನುಸ್ಕೊಂಡ್ರೆ ಪರವಾಗಿಲ್ಲ, ಒಟ್ಟು ಬರ್ರಿ. ಫುಲ್ ಒಳಗೆಲ್ಲ ಸಿಗ್ಬೀಳ್ತಾವ. ಆಕ್ಚುಲಿ ಇದು ಆಕ್ಚುಲಿ ಕರೆಕ್ಟ್ ಹೊಡ್ಯಾರದ ಕಂಡ್ ಕರೆಕ್ಟ್ ಹೋಗ್ತಾವ, ಇಲ್ಲಾಂದ್ರೆ ಸಿಗ್ಬೀಳ್ತಾವಲ್ಲ ನಮ್ ಸಿಗ್ಬೀಳ್ತಾವಿಂದ. ಲಕ್ಕಿ ಹಾಗಾರ ಮಾಸ್ತರ ಮಾಸ್ತರ ಲಕ್ಕಿ ಇಬ್ರು ಹೋಗಿ ಗಿಡ ಸಿಗ್ಬೀಳ್ತಾರ. ಕರೆಕ್ಟ್ ಹೊಡಿಬೇಕು ಇದಕ್ಕೆ ಆ ಸೈಡ ಈ ಸೈಡ್ ಅಂದ್ರೆ ಹಿಂಗೆ ಹೋಗ್ತೀವಿ ಒಳಗ. ಸೊ ಅಲ್ಟಿಮೇಟ್ ಪ್ಲೇಸ್ ಮಾತ್ರ ಎಷ್ಟು ಮಾಡ್ತಾರೆ ಇಲ್ಲಿ ನೋಡ್ರಿ ಒಳಗ. ಯಾವ ಗಿಡ ಏನ್ ಸುದ್ದಿ ಅಂಜಿಕೆನೆ ಬರ್ತಾವ ಗಿಡ ದಂಡಿಗೆ ಹೋದ್ರ. ಏ ಏ ಏ ಆ ಆ ಅಲ್ಲಿಂದ ಬಂದಿದ್ದು ಭಾಳ ಏನ ಕಟ್ಟೆ ಬಿಡ್ತೀವಿಲ್ಲ ಅಂದ್ರೆ ಈಗ.
ಸೊ ಎಲ್ಲರೂ ಆಲ್ಮೋಸ್ಟ್ ಕಯಾಕಿಂಗ್ ಬರೋದು, ಮ್ಯಾಂಗ್ರೋವ್ ಕಯಾಕಿಂಗ್ ಇದೆ ಒಂದು ಲೊಕೇಶನ್ದಲ್ಲಿ ಹಿಂದ ಈ ಲೊಕೇಶನ್ಗಾಗಿ ಇಲ್ಲ ಆಲ್ಮೋಸ್ಟ್ ಬರೋದು ಎಲ್ಲರೂ. ಸೊ ಇದು ಭಾರಿ ಇದೆ ಇದು ಒಂಥರ, ಯಾಕಂದ್ರೆ ಒಂಥರ ಬ್ರಿಡ್ಜ್, ಈ ಕಡೆ ಈ ಕಡೆ ಗಿಡ, ಅದ್ರಾಗ ಬ್ರಿಡ್ಜ್ ಅದಲ್ಲ, ಹಂಗಾಗಿ ಬಾಮಂದ್ ಬರ್ತಾರೆ ಇಲ್ಲಿ. ಇಲ್ಲಿಂದ ಕಾಣತಿರ್ಬೇಕು ನಿಮಗೆ ಇದು ಲೊಕೇಶನ್. ಸೊ ಇದು ಮಾತ್ರ ಅಲ್ಟಿಮೇಟ್ ಅದ. ಮುಂದೆ ತೋರಿಸ್ತೀನಿ ಬರ್ರಿ ಇಲ್ಲಿ ನೋಡ್ರಿ. ಮೊಬೈಲ್ ಹಾ ತೆಗೆದಿಲ್ಲ ಮತ್ತ ಆಗಳೇ ಅಲ್ಲಿ ಮೊಬೈಲ್ದಾಗ ನೋಡ್ರಿ, ನಮ್ಮ ಮಾಸ್ತರ್ ಫೋಟೋ ತೆಗೆದಿಲ್ಲತ್ತ. ಆಗಲ್ಲ ನಾನೇ ಚಂದ ನಿಂದ್ರಿಸ್ ತೆಗೆದೀನಿ, ಮತ್ತೆ ಇದ್ರ ಫೋಟೋ ತೆಗೆದಿಲ್ಲತ್ತ. ಇರೋದೇ ನಾಲ್ಕು ಕೂಗಲಿಲ್ಲ ತಲೆ ಮ್ಯಾಗ, ಮತ್ತೆ ಫೋಟೋ ಬೇಕತ್ತಿ ನೀಗ ಹ್ಯಾ ಮಾಡ್ತೀರಿ. ಈಗ ಪೂರಾ ನಿಮ್ಮ ಲೊಕೇಶನ್ ಕಾಣ್ತ ನೋಡ್ರಿ ಇವು ಈಗ. ಸೊ ಇದೇನು ಕಾಣತ್ತಲ್ಲ ಹಿಂದ, ಹಾ ಇದೆ ನೋಡ್ರಿ ಮ್ಯಾಂಗ್ರೋವ್ ಕಯಾಕಿಂಗ್ ಅಂತೇಳಿ. ಸೊ ಇದು ವರಕಲ ಬರ್ತದೆ, ವರಕಲದಿಂದ ಹನ್ನೆರಡು ಕಿಲೋಮೀಟರ್ ಅದ ಇದು. ಮಾಡಿ ಇಲ್ಲಿಂದ ಸೀದಾ ಅಲ್ಪೆ ಬೋಟ್ ಹೌಸಿಗೆ ಹೋಗ್ಬೇಕು. ಬರ್ರಿ, ಇದು ಕೆಮ್ಮದ ಕೊಡ ಗುಮ್ಮ ತೊಗೊಳಂಗಿದು ಒಂಥರ ಹೆಂಗದ. What is this man master? ಏನ್ ಗೊತ್ತಾಗಲ್ಲ ಮಾಸ್ತರ್ ನಿನಗ? ಒಂದು ಕೈಲಿ ಯಾರೇ ಬೋರ್ಡ್ ನೋಡ್ರಿ, ನಾ ಹೊಡ್ಲಿತೀನಿ. ಸರಿ ಇಲ್ಲ ನೋಡ್ರಿ, ನಮ್ದು ಬೋಟ್ ಸ್ಟ್ಯಾಂಡ್ ಬಂತು ಅಂದ್ರೆ ನಾವು ಎಲ್ಲಿಂದ ಏರಿದೆ ಅಲ್ಲಿಗೆ ಹೋಗೋದು ಬಂತು ನಮ್ದು ಸ್ಟ್ಯಾಂಡ್ ಇದು. ಸೊ ಇಲ್ಲ ಅಂದ್ರೆ ಫುಲ್ಲ ಕಾಲ ಕೈ ಒಂಥರ ಬ್ಯಾನಿನೇ ಆಗ್ಲಕತ್ತು ಫುಲ್. ಸೊ ಈಗ ಏನಂದ್ರೆ ಬಿಸಿಲು ಹೋಗಿ ಬಂದಿಲ್ಲ, ಈ ಬಿಸಿಲು ಹೋಗ್ಬಾರ್ದು ಹೋಗಿ ಬಂದು ಭಾಳ ಕಷ್ಟ ಪಡ್ದು. ಇಲ್ಲ ಅಂದ್ರೆ ಬಿಸಿಲಾಗ ಹೋಗಿದ್ವು ಅಂದ್ರೆ ಫುಲ್ ಬೆವ್ರು ಕಂಟಿನ್ಯೂ ಬೆವ್ರು ಉಳಿತು. ಏ ಬರ್ರಿ, ಅವ್ರಿಬ್ರು ಏನ ನೀರಾಗ ಆಡತ್ತಾರ ಒಬ್ರು, ಹ್ಯಾಂಗೆ ಮಾಡ್ತಾರೆ. ಸೊ ನಮ್ಮ ರೂಮ್ ಇಲ್ಲೇ ಅದ. ಇನ್ನೊಂದು ಹೇಳ್ಬೇಕಂದ್ರೆ ಈ ಥರ ತೊಯ್ಸ್ಕೊಂಡು ನಾವು ಗಾಡಿ ಎಲ್ಲ ಹಾಕೊಂಡು ಹೋಗಿ ದೊಡ್ಡ ಮುಷ್ಕಿಲ್ ಆತಿತ್ತು. ಅದಕ್ಕೆ ಬೆಸ್ಟ್ ರಾತ್ರಿ ಬಂದು ರೂಮ್ ಮಾಡಿದ್ದು ಭಾಳ ಚಲೋ ಮಾಡಿದ್ವಿ ನಾವು. ಈಗ ಹೋಗಿ ಜಳಕ ಮಾಡಿ ಇಲ್ಲಿಂದ ಈಗ ಅಲ್ಪೆ ಬೋಟ್ ಹೌಸ್ ಹೋಗೋ ಮತ್ತ ಬರ್ರಿ.